ಕರಾವಳಿಯ ಅತ್ಯಂತ ಕಾರ್ಣಿಕದ ದೈವಗಳಲ್ಲಿ ಒಂದು ಕೊರಗಜ್ಜ. ಕೊರಗಜ್ಜನನ್ನ ನಂಬಿದ್ರೆ ಏನೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಹಾಗೆಯೇ ಕೊರಗಜ್ಜ ಕಾರ್ಣಿಕ ಮೆರೆದಂತಹ ಅದೆಷ್ಟೋ ಉದಾಹರಣೆಗಳು ಕರಾವಳಿಯಲ್ಲಿ ನಮಗೆ ಕಾಣಸಿಗ್ತವೆ. ಭಕ್ತರು ಏನೇ ತೊಂದರೆಗಳಾದರೂ ಕೊರಗಜ್ಜನ ಮೊರೆ ಹೋಗೋದು ಕರಾವಳಿಯಲ್ಲಿ ಸಾಮಾನ್ಯ. ತನ್ನ ಪವಾಡಗಳಿಂದಲೇ ಸುದ್ದಿ ಮಾಡ್ತಾ ಇರುವಂತಹ ಕೊರಗಜ್ಜ ಇದೀಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತನ್ನ ಪವಾಡವನ್ನ ತೋರಿದ್ದಾನೆ. ಏನದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈಗಾಗಲೇ ಹೇಳಿದಾಗೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಅತ್ಯಂತ ನಂಬಿಕೆಯಿಂದ ಆರಾಧಿಸುವ ದೈವಗಳಲ್ಲಿ ಒಂದು ಕೊರಗಜ್ಜ. ಕರಾವಳಿಯ ಅನೇಕ ಕಡೆಗಳಲ್ಲಿ ನಮಗೆ ಕೊರಗಜ್ಜನ ದೈವಸ್ಥಾನಗಳು ಕಾಣಸಿಗ್ತವೆ. ಈ ಕೊರಗಜ್ಜನನ್ನ ನಂಬಿ ಏನಾದರೂ ಕಷ್ಟಗಳನ್ನು ಹೇಳ್ಕೊಂಡ್ರೆ ಆತ ಅದನ್ನ ಈಡೇರಿಸ್ತಾನೆ ಅನ್ನೋದು ಭಕ್ತರ ನಂಬಿಕೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಸಿಗ್ತವೆ. ಅನೇಕ ಕಷ್ಟಗಳಿಂದ ಪಾರು ಮಾಡಿದಂತಹ ಅನೇಕ ಉದಾಹರಣೆಗಳು ನಮಗೆ ಸಿಗ್ತವೆ. ಸಾಮಾನ್ಯ ಜನ ಮಾತ್ರವಲ್ಲದೆ ಇವತ್ತು ಸ್ಯಾಂಡಲ್ವುಡ್, ಬಾಲಿವುಡ್ನ ಅನೇಕ ನಟ ನಟಿಯರು ಕೂಡ ಕೊರಗಜ್ಜನನ್ನ ಆರಾಧಿಸ್ತಾರೆ. ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಕೊರಗಜ್ಜನ ಮೂಲ ಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ನೀವು ಆವಾಗ ಆವಾಗ ಸ್ಟಾರ್ಗಳು ಕೊರಗಜ್ಜನ ಸನ್ನಿಧಾನಕ್ಕೆ ಭೇಟಿ ನೀಡುವಂತಹ ವಿಡಿಯೋಗಳನ್ನು ಹಾಗೆಯೇ ಫೋಟೋಗಳನ್ನು ಗಮನಿಸಿರ್ತೀರ. ಇದೇ ಕೊರಗಜ್ಜ ಇದೀಗ ಬಿಗ್ ಬಾಸ್ ಸೀಸನ್ 11ನಲ್ಲಿ ಬಿಗ್ ಬಾಸ್ ಮನೆಯೊಳಗೆ ತನ್ನ ಕಾರ್ಣಿಕವನ್ನು ತೋರಿಸಿದ್ದಾನೆ. ಸ್ನೇಹಿತರೆ, ಬಿಗ್ ಬಾಸ್ ನಿನ್ನೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಟಾಸ್ಕನ್ನು ನೀಡಿದರು. ಮಣ್ಣಿಗೆ ಸಂಬಂಧಪಟ್ಟಂತಹ ಟಾಸ್ಕ್ಗಳನ್ನು ನೀಡಿದರು. ಈ ಒಂದು ಮಣ್ಣಿನ ಆಟದಲ್ಲಿ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಶಿಶಿರ್ ಹಾಗೆ ಚೈತ್ರ ಕುಂದಾಪುರ್ ಒಂದು ಟೀಮ್ ಆಗಿರ್ತಾರೆ. ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಚೈತ್ರ ಅವರು ತಮ್ಮ ರಿಂಗನ್ನು ಕಳ್ಕೊಳ್ತಾರೆ. ಆಟದಿಂದ ಅವರಿಬ್ಬರು ಕೂಡ ಹೊರಗಡೆ ಉಳಿತಾರೆ. ಈ ಸಂದರ್ಭದಲ್ಲಿ ಚೈತ್ರಾಗೆ ತನ್ನ ಉಂಗುರ ಕಳೆದು ಹೋಗಿರೋದು ಅರಿವಾಗತ್ತೆ. ಕೂಡಲೇ ಆಕೆ ಅಳೋದಕ್ಕೆ ಆರಂಭಿಸ್ತಾರೆ. ಆ ಉಂಗುರ ನನಗೆ ತುಂಬಾ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಆದಂತಹ ಉಂಗುರ, ಅದು ನನಗೆ ಬೇಕೇ ಬೇಕು ಅಂತ ಅಳೋದಕ್ಕೆ ಆರಂಭಿಸ್ತಾರೆ. ಬಿಗ್ ಬಾಸ್ ಹೇಗಾದರೂ ಮಾಡಿ ನನಗದನ್ನು ವಾಪಸ್ ಕೊಡಿಸಿ ಅಂತ ಮನವಿಯನ್ನು ಮಾಡ್ತಾರೆ. ಉಳಿದ ಸ್ಪರ್ಧಿಗಳು ಕ್ಯಾಮ್ರಾ ಮುಂದೆ ಹೋಗಿ ಈ ವಿಚಾರವನ್ನು ಹೇಳಿ ಅಂತ ಚೈತ್ರ ಕುಂದಾಪುರ ಅವರಿಗೆ ಹೇಳ್ತಾರೆ. ಚೈತ್ರ ಕುಂದಾಪುರ ಕ್ಯಾಮ್ರಾ ಮುಂದೆ ನಿಂತು ಆ ಒಂದು ಉಂಗುರ ನನಗೆ ತುಂಬಾ ಇಂಪಾರ್ಟೆಂಟ್ ಆದ್ದು, ಅದು ನನಗೆ ಬೇಕೇ ಬೇಕು ಅನ್ನೋ ರೀತಿ ಮನವಿಯನ್ನು ಮಾಡ್ಕೊಳ್ತಾರೆ. ಹಾಗೆಯೇ ಕಣ್ಣೀರನ್ನು ಸುರಿಸ್ತಾರೆ. ಚೈತ್ರ ತುಂಬಾ ಡಲ್ ಆಗ್ತಾರೆ. ಇದೇ ಸಂದರ್ಭದಲ್ಲಿ ಅವರು ಕೊರಗಜ್ಜನಿಗೆ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ, ಆ ಉಂಗುರ ನನಗೆ ಸಿಗಲಿ ಅಂತ. ಸ್ನೇಹಿತರೆ, ಕರಾವಳಿ ಭಾಗದಲ್ಲಿ ಏನೇ ತೊಂದರೆಗಳಾದರೂ ಕೊರಗಜ್ಜನ ಮೊರೆ ಹೋಗೋದು ಸಾಮಾನ್ಯ. ಅದರಲ್ಲೂ ಕೂಡ ಏನಾದರೂ ವಸ್ತುಗಳು ಕಳವಾದರೆ ಮೊದಲಿಗೆ ಕರಾವಳಿಗರು ಕೊರಗಜ್ಜನಿಗೆ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಕೊರಗಜ್ಜನಿಗೆ ಏನೋ ಒಂದು ಸಣ್ಣ ಪುಟ್ಟ ಹರಕೆ ಹೇಳ್ಕೊಂಡ್ರೆ ಸಾಕು, ಕಳೆದು ಹೋದಂಥ ವಸ್ತುಗಳು ಸಿಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಅದು ಸಿಗುತ್ತೆ ಕೂಡ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನಿಮಗೆ ಸಿಗ್ತಾ ಹೋಗ್ತವೆ. ಕೊರಗಜ್ಜನಿಗೆ ಒಂದು ಕ್ವಾರ್ಟರ್ ಕೊಡ್ತೀನೋ ಅಥವಾ ಒಂದು ಎಲೆ ಅಡಿಕೆ ಕೊಡ್ತೀನೋ ಇಲ್ಲ ಚಕ್ಕುಲಿ ಕೊಡ್ತೀನೋ, ಈ ರೀತಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡ್ರೆ ಆ ಬಹುತೇಕ ಕಳೆದು ಹೋದಂಥ ವಸ್ತುಗಳು ಸಿಗುತ್ತೆ. ಚೈತ್ರ ಕುಂದಾಪುರ ಕೂಡ ಬಿಗ್ ಬಾಸ್ ಮನೆಯೊಳಗೆ ಈ ರೀತಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಈ ಪ್ರಾರ್ಥನೆಯನ್ನ ಮಾಡಿದ ಕೆಲವೇ ಹೊತ್ತಿನಲ್ಲಿ ಅವರಿಗೆ ಆ ಉಂಗುರ ವಾಪಸ್ ಸಿಗುತ್ತೆ. ಇದೆಲ್ಲವನ್ನ ಕೂಡ ನಿನ್ನೆ ಎಪಿಸೋಡ್ನಲ್ಲಿ ನೀವು ನೋಡಿರ್ತೀರ. ಸ್ಟೋರ್ ರೂಮ್ನಲ್ಲಿದ್ದಂಥ ಉಂಗುರವನ್ನು ವಾಪಸ್ ತ್ರಿವಿಕ್ರಮ ಅವರು ತೆಗೆದುಕೊಂಡು ಬಂದು ಚೈತ್ರ ಕುಂದಾಪುರ ಅವರಿಗೆ ಕೊಡ್ತಾರೆ. ಫುಲ್ ಖುಷಿ ಆಗ್ತಾರೆ ಚೈತ್ರ ಅವರು. ಹಾಗೆಯೇ ಕೊರಗಜ್ಜನಿಗೆ ಚೈತ್ರ ಧನ್ಯವಾದವನ್ನು ಕೂಡ ಸಲ್ಲಿಸ್ತಾರೆ. ಇಲ್ಲೇ ಕ್ಲಿಯರ್ ಆಗುತ್ತೆ ಕೊರಗಜ್ಜನ ಪವಾಡ ಎಂಥದ್ದು ಅನ್ನೋದು. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದೀಗ ಕೊರಗಜ್ಜನ ಪವಾಡ ಎಂಥದ್ದು, ಆತನ ಕಾರಣಿಕ ಎಂಥದ್ದು ಅನ್ನೋದು ಪ್ರೂವ್ ಆಗಿದೆ. ಕೊರಗಜ್ಜನ ಭಕ್ತರಿಗೆ ನಿನ್ನೆಯ ಎಪಿಸೋಡ್ ಅಂತೂ ಸಾಕಷ್ಟು ಖುಷಿ ಕೊಟ್ಟಿದ್ದಂತೂ ಸುಳ್ಳಲ್ಲ. ಯಾಕಂದರೆ ಸಾಕಷ್ಟು ಕೊರಗಜ್ಜನ ಭಕ್ತರಿದ್ದಾರೆ. ಕೇವಲ ಕರಾವಳಿಗೆ ಮಾತ್ರ ಇವತ್ತು ಕೊರಗಜ್ಜ ಸೀಮಿತವಾಗಿಲ್ಲ. ರಾಜ್ಯ ಹೊರ ರಾಜ್ಯಗಳಲ್ಲೂ ಕೂಡ ಕೊರಗಜ್ಜನನ್ನು ಆರಾಧಿಸ್ತಾರೆ. ತಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಕೊರಗಜ್ಜನ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಇದೀಗ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಕೊರಗಜ್ಜ ತನ್ನ ಪವಾಡ ಎಂಥದ್ದು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾನೆ. ಕೆಲವೇ ಕೆಲವು ಹೊತ್ತಿನಲ್ಲಿ ಕಳೆದು ಹೋದಂತಹ ಚೈತ್ರ ಕುಂದಾಪುರ ಅವರ ಉಂಗುರವನ್ನು ವಾಪಸ್ ಸಿಗುವಂತೆ ಮಾಡಿದ್ದಾರೆ ಕೊರಗಜ್ಜ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮಗೇನು ಅನ್ನಿಸ್ತು, ಕೊರಗಜ್ಜನ ಬಗ್ಗೆ ನಿಮಗೇನು ಗೊತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ.